ನಮಸ್ಕಾರ ನಮಸ್ಕಾರ ನಮಸ್ಕಾರ. ನೋಡಿ, ಇವತ್ತೇನು ಮಾತಾಡಕ್ಕೆ ಬಂದೆ ಅಂದರೆ, ನಮ್ಮ ದೇಶದಲ್ಲಿ ನಮಗೆ ಸ್ವಾತಂತ್ರ್ಯ ಇದೆ ಅಂತ ಹೇಳ್ತೀವಿ, ಖಂಡಿತವಾಗಿದೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ದೇಶದಲ್ಲಿ ಯುವಕರಿಗೆ ಉದ್ಯೋಗ ಇಲ್ಲ. ತಿರುಗಿ ತಿರುಗ್ಬೇಕು ನೀವು, ಉದ್ಯೋಗ ಇಲ್ಲ. ಇನ್ನೊಂದು ಕಡೆ ಏನು ಉದ್ಯೋಗ ಇದೆ ಅದು ಮಾಡೋಕ್ಕೆ ಅನುಕೂಲ ಇಲ್ಲ ಹಂಗಾಗಿದೆ. ಸೊ ನಾನು ಇರೋದು ಮಾಸ್ತಿಕಟ್ಟೆ, ಇದು ಮಾಸ್ತಿಕಟ್ಟೆ ಸರ್ಕಲ್. ಇದು ಜಸ್ಟ್ ಒಂದು ತೋರಿಸ್ಬಿಟ್ಟು ಸರ್ಕಲ್ ವಿಡಿಯೋ ಕಾಲ್ ಮಾಡಿ. ಸೊ ಇದು ಬಂದು ನೋಡಿ, ಇದು ಸೆಂಟರ್ ಪಾಯಿಂಟ್. ಇದು ಒಂಥರ ರಾಜಧಾನಿ ಇದ್ದಂಗೆ. ಶಿವಮೊಗ್ಗ ಜಿಲ್ಲೆಯ ರಾಜಧಾನಿ ಅಂದ್ರೆ ಮಾಸ್ತಿಕಟ್ಟೆ ಅಂತ ಹೇಳ್ಬೋದು. ಆ ಥರ ಅಂದ್ರೆ ಇಲ್ಲಿಂದನೇ ಎಲ್ಲ ಕೆಳಗೆ ಹೋಗ್ಬೇಕು. ಘಾಟಿ ಇನ್ನೊಂದಿದೆ, ಆಗುಂಬೆ ಅಂತಿದೆ, ಸಣ್ಣ ಗಾಡಿ, ಸಣ್ಣ ಘಾಟಿ. ಅಂದ್ರೆ ಬರೀ ಟೂರಿಸಂ ಓಕೆ ಅದು. ಬಟ್ ಇದು ಬಂದು ಟೂರಿಸಂ ಇದೆ, ಹಬ್ ಇದೆ, ಪ್ರತಿಯೊಂದು ಇದೆ. ಯಾಕಂದ್ರೆ ಈ ಕಡೆಯಿಂದ ಹೊಸನಗರದಿಂದ ಕನೆಕ್ಟಿವಿಟಿ ಮಾಸ್ತಿಕಟ್ಟೆ ಬಂದು ಸೌತ್ ಕೇಂದ್ರ ಹೋಗುತ್ತೆ. ಅಂದ್ರೆ ಹೊಸಂಗಡಿ, ಸಿದ್ದಾಪುರ, ಕುಂದಾಪುರ, ಉಡುಪಿ, ಆ ಕಡೆ ನೀವು ಮಂಗಳೂರು ತನಕ ಹೋಗುತ್ತೆ. So you can go to Goa also. ಈ ಕಡೆಯಿಂದ ನಗರದಿಂದ, ಸಾರಿ, ತೀರ್ಥಹಳ್ಳಿಯಿಂದ ಬರೋ ಗಾಡಿ, ಶಿವಮೊಗ್ಗದಿಂದ ಬರೋ ಗಾಡಿ ತೀರ್ಥಹಳ್ಳಿ ಬಂದು ಈ ಕಡೆ ಬಂದು ಕೆಳಗೆ ಹೋಗುತ್ತೆ. ಸೊ ಇದು ಸೆಂಟರ್ ಆಫ್ the Shivamogga ಅಂತ ಹೇಳ್ಬೋದು. ಆ, ಶಿವಮೊಗ್ಗ ಜಿಲ್ಲೆಯ ಹೃದಯ ಭಾಗ ಅಂತ ಹೇಳ್ಬೋದು. ಇದು ನಿಂತೋಗ್ಬಿಟ್ರೆ, ಹೃದಯ ನಿಂತೋಗ್ಬಿಟ್ರೆ ಮನುಷ್ಯ ಕಿಡ್ನಿ, ಹಾರ್ಟು ಎಲ್ಲ ಇದು ಬದುಕಕ್ಕಾಗಲ್ಲ. ಹಾರ್ಟ್ ಇಂಪಾರ್ಟೆಂಟ್. ನೋಡಿ, ಘಾಟಿ ಯಾವಾಗ ನೋಡಿದ್ರು ಕಂಪ್ಲೇಂಟ್, ಇಲ್ಲಿ ರೋಡ್ ನೆಟ್ಟಿಗಿರಲ್ಲ, ನೆಟ್ವರ್ಕ್ ಅಂತೂ ಇರೋದೇ ಇಲ್ಲ. ನಾನು ವಿಡಿಯೋ ಮಾಡ್ತಿದ್ದೀನಿ, ನೆಟ್ವರ್ಕ್ ಇಲ್ಲ. ನಾನು ಇವತ್ತು ಊಟ ಮಾಡೋಕ್ಕೆ ಹೋಟ್ಲಿಗೆ ಬಂದೆ. ಏನಕ್ಕೆ ಅಂದ್ರೆ ನಮ್ಮ ಹಾಸ್ಪಿಟಲ್ ಒಂದು ಎಂಟು ಜನ ಪೇಷಂಟ್ಸ್ ಇದ್ರು. ಊಟ ನಾನು ಫೋನ್ ಮಾಡಿ ಆರ್ಡರ್ ತಂದು ಕೊಟ್ಟರು ಶಬರಿ ಹೋಟ್ಲಿಂದ. ಫೋನ್ ತೆಗೆದು ನೆಟ್ವರ್ಕ್ ಇಲ್ಲ. ನನ್ನ ಹತ್ರ ವೈಫೈ ಇದೆ, ವೈಫೈ ಕನೆಕ್ಟ್ ಮಾಡಿ ಶಬರಿ ಹೋಟ್ಲಿಂದ ವೈಫೈ ಇಲ್ಲ. ಕಡೆಗೆ ನಾನು ಬೇಜಾರಾಗ್ಬಿಟ್ಟು, ಒಬ್ಬ ವಯಸ್ಸಾದವರು ಒಂದು ಎಂಬತ್ತು ವರ್ಷ, ಅವ್ರಿಗೆ ನಡ್ಕೊಂಡ್ ಬರಕ್ ಹೇಳಕ್ಕಾಗತ್ತಾ? ಹೇಳಕ್ಕಾಗಲ್ಲ. ನಾವು ಮಾನವ ಮನುಷ್ಯ, ಮಾನವ ಮಾನವದ ಅಲ್ವಾ, ಹ್ಯೂಮನ್ ಬೀಯಿಂಗ್. ಸೊ ನಾನು <clears throat> ನನ್ನ ನನ್ನ ಇನ್ನೊಬ್ರು ಸ್ಟಾಫ್ ಇದ್ದಾರೆ, ಇಬ್ರು ಬಂದು ಊಟ ಮಾಡ್ಕೊಂಡ್ವಿ. ಇಲ್ಲಿ <clears throat> ಹವಾಲುಗಳನ್ನ ತಿಳ್ಕೊಂಡಾಗ ಗೊತ್ತಾಯ್ತು, ಇಲ್ಲಿ ರೋಡ್ ಸಂಪರ್ಕದಲ್ಲಿ ದೊಡ್ಡ ಅಡಚಣೆ ಇದೆ. ಇಲ್ಲಿ ಆರು ವೀಲ್, ಹತ್ತು ವೀಲ್, ಟ್ವೆಲ್ ವೀಲ್ ಲಾರಿಗಳು ಬರಕ್ಕೆ ಇಲ್ಲ ಅಂತೆ. ಅಂದ್ರೆ ರೋಡ್ ಹಾಳಾಗಿದೆ, ಘಾಟಿ ಹಾಳಾಗಿದೆ. ಘಾಟಿ ಹಾಳಾಗಿ <clears throat> ನಾನು ಹೇಳಲ್ಲ, ಎಷ್ಟು ಸರಿ ರೋಡ್ ರಿಪೇರಿ ಮಾಡಿದ್ದಾರೆ, ಎಲ್ಲ ಫೇಲ್ಯೂರ್, ಪ್ರತಿ ಸರಿ ಫೇಲ್ಯೂರ್ ಮಾಡಿದ್ದಾರೆ. ಒಂದು ಯಾವ್ದಾರು ಒಂದು <clears throat> international ಸ್ಟ್ಯಾಂಡರ್ಡ್ನ ಫಾಲೋ ಮಾಡಿದ್ರೆ, ಚೈನಾದಲ್ಲಿ ಎಂತೆಂಥ ಸುರಂಗ ಮಾಡ್ತಾರೆ, <clears throat> ಜಪಾನಲ್ಲಿ ಎಂತೆಂತೆಂಥ ಬೆಟ್ಟಗಳನ್ನ ಕೊರೆದು <clears throat> ರೋಡ್ಗಳು ಮಾಡ್ತಾರೆ. ಏನು ಬೆಟ್ಟ ಗಿಟ್ಟ ಕೊರೆದ್ ಬೇಡ, ಸಮ್ ನ್ಯೂ ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು ಆ ಘಾಟಿ ಒಂದು ಎರಡು ಡೇಂಜರ್ ಪಾಯಿಂಟ್ ಇದೆ, ಅದೆರಡು ಪಾಯಿಂಟ್ ಬಿಟ್ಟು <clears throat> ನೀಟಾಗಿ ಮಾಡ್ಬೋದು. ಕವರ್ ಮಾಡಿ, <clears throat> ನನ್ ಕವರ್ ಮಾಡ್ರಿ. <clears throat> ಎಲ್ಲಿ ಇದು ಮಾಡ್ತಾರೆ, ನಾನು ನಿಂತ ತೆಗಿಬೇಕು. <clears throat> ಎಲ್ಲಿ <clears throat> danger point ಇದೆ ಅದನ್ನ <clears throat> ಸುಭದ್ರವಾಗಿ ಅಲ್ಲಿ ಸಿ ಸಿ ಮಾಡಿ, ಮಿಕ್ಕಿದೆಲ್ಲ ಟಾರ್ ಮಾಡ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ಬೇರೆ ಕಡೆ ಟಾರ್ ಮಾಡಿದ್ರೆ ಇದು ಸಿ ಸಿ ರೋಡಿಗೆ ಏನಾಗತ್ತೆ ಗೊತ್ತಾ, <clears throat> grip, surface grip ಇಲ್ಲ, ಸ್ಲೋಪಿಂಗ್ ಇಲ್ಲ. ಘಾಟಿಲಿ ನೀವು ಸಿ ಸಿ ಮಾಡ್ತೀನಿ ಅಂತ ಹೇಳಿದ್ರೆ ದಗ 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 ಅಂತ. ಇದು ಯಾಕಂದ್ರೆ ಇದು ಮೇನ್ ಕನೆಕ್ಟಿವಿಟಿ ಬಂದು ಮಣಿಪಾಲ್ ಕೆಳಗೆ ಸೌತ್ ಕೇಂದ್ರದಲ್ಲಿ ಅಂತ ದೊಡ್ಡ ದೊಡ್ಡ ಆಸ್ಪತ್ರೆಗಳಿದ್ದಾವೆ.
ಇಲ್ಲಿ ಈ ಭಾಗದಿಂದ ಸೀರಿಯಸ್ ಪೇಷಂಟ್ಸ್ ಎಲ್ಲ ಜಾಸ್ತಿ ಟ್ರಾವೆಲ್ ಮಾಡೋದು ಇದೇ ದಾರಿಯಲ್ಲಿ, ಮಣಿಪಾಲೆಲ್ಲ ಹೋಗ್ತಾರೆ. ಮತ್ತು ಈ ಮಾಸ್ತಿಕಟ್ಟೆಯಲ್ಲಿ ಸುಮಾರಷ್ಟು ಅಂಗಡಿಗಳಿದೆ, ಹೋಟೆಲ್ಸ್ಗಳಿದಾವೆ. ಎಲ್ಲರಿಗೂ ಬಿಸ್ನೆಸ್ ಡೌನ್, ಬಿಸ್ನೆಸ್ಸೇ ಇಲ್ಲ. ಏನೋ ನಾಲ್ಕೈದು ಗಾಡಿ ಓಡಾಡ್ತಿದೆ, ಎಲ್ಲ ಅಂಗಡಿಗಳು ಖಾಲಿ ಇದೆ, ಪ್ರತಿಯೊಂದು ಅಂಗಡಿ ಖಾಲಿ ಇದೆ. ಇವತ್ತು ನೋಡಿ ಒಂದ್ ಕಡೆ ಸರ್ಕಾರದಿಂದ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಇರೋ ಉದ್ಯೋಗನ ಮಾಡ್ಲಿಕ್ಕೆ ನೆಟ್ಟಿಗೆ ರೋಡ್ ಇಲ್ಲ. ನೀವ್ ಹೇಳ್ತೀರಾ ಸೀಟ್ ಬೆಲ್ಟ್ ಹಾಕೊಳ್ಳಿ ಸರ್, ಹೆಲ್ಮೆಟ್ ಹಾಕೊಳ್ಳಿ ಸರ್, ಆಕ್ಸಿಡೆಂಟ್ ಆಗ್ಬೇಡಿ ಸರ್ ಅಂತ ಹೇಳ್ತೀರಾ. ನೆಟ್ಟಿಗೆ ಫಸ್ಟ್ ರೋಡ್ ಮಾಡಿ. ರೋಡ್ ಮಾಡಿದ್ರೆ ಸೀಟ್ ಬೆಲ್ಟ್ ಹಾಕೊಂಡ್ರೆ ಆಕ್ಸಿಡೆಂಟ್ ಆಗಲ್ಲ. ಸೀಟ್ ಬೆಲ್ಟ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ರೋಡ್ ನೆಟ್ಟಿಗೆಲ್ಲ ಆಕ್ಸಿಡೆಂಟ್ ಆಗೇ ಆಗತ್ತೆ. ಕೆಲವರು ಡೆಲಿವರಿ ಭಾಗ್ಯ ಆಗ್ಬಿಟ್ಟಿದೆ, ಇಲ್ಲಿಂದ ಅಲ್ಲಿ ಹೋಗ್ಬಿಟ್ರೆ ಸಾಕು ನೀವು ಯಾವುದೇ ಭಾಗ ಇಲ್ಲಿ ಈ ಕಡೆ ಹೋಗಿ, ಯಡೂರಿಗೆ ಹೋಗಿ, ಆಮೇಲೆ ನಗರ ಹೋಗಿ, ನಗರ ಹೊಸ ಡೆಲಿವರಿ ಫ್ರೀ ಡೆಲಿವರಿ ಆಗ್ಬಿಡುತ್ತೆ. ಹೆರಿಗೆ ನೋವು ಬಿಟ್ಟು ಹೋಗ್ಬಿಟ್ರೆ ಫ್ರೀ ಡೆಲಿವರಿ ಆಗುತ್ತೆ. ಅಂತ ಭಾಗ್ಯ ಇದು ಡೆಲಿವರಿ ಭಾಗ್ಯ ಸ್ಕೀಮ್ ಅಂತ ಹಾಕೊಬೇಕಾಗತ್ತೆ. ನಿಜವಾಗ್ಲೂ ಸರ್ಕಾರದವ್ರು ಏನ್ ಮಾಡ್ಬೇಕು, ರೋಡ್ ಟ್ಯಾಕ್ಸ್ ಕಟ್ತೀವಿ, ಜಿ ಎಸ್ ಟಿ ಕಟ್ತೀವಿ, ಪ್ರತಿಯೊಂದು ನಾವು ಕಟ್ತೀವಿ. ಮತ್ತೆ ನಮಗೆ ನೆಟ್ಟಿಗೆ ರೋಡ್, ನಮ್ಮ ಟೈರ್ಗಳು ಹಾಳಾಗ್ತವೆ, ಗಾಡಿಗಳು ಹಾಳಾಗ್ತವೆ. ಅದಕ್ಕೆ ನೀವು ಟ್ಯಾಕ್ಸ್ ಟ್ಯಾಕ್ಸ್ ದುಡ್ಡು ಕೊಡ್ತೀರಾ? ಖಂಡಿತವಾಗಿ ಕೊಡಲ್ಲ. ಸೊ ದಯಮಾಡಿ ನೀವು ಸರ್ಕಾರದಿಂದ ಪ್ರಾಪರ್ ಆಗಿ ಅಡ್ಮಿನಿಸ್ಟ್ರೇಷನ್ ಸರಿ ಮಾಡಿ. ಯಾರು ಅಧಿಕಾರಿಗಳಿದ್ದಾರೆ, let them do a proper administration. So ಇಲ್ಲಿ ರೋಡ್ ವ್ಯವಸ್ಥೆ ಇಲ್ಲ, ರೋಡ್ನ ಸರಿ ಮಾಡಿ. ನೆಟ್ವರ್ಕ್ ಅಂತ ಇರೋದೇ ಇಲ್ಲ, ಬಿ ಎಸ್ ಎನ್ ಎಲ್ ಇಲ್ಲ, ಏರ್ಟೆಲ್ ಇಲ್ಲ, ಜಿಯೋ ಇಲ್ಲ. ತಿಂಗಳಲ್ಲಿ ಒಂದು ಹತ್ತು ದಿನ ಇರ್ಬೋದು ಅಬ್ಬಬ್ಬ ಅಂದ್ರೆ. ಮಿಕ್ಕಿದ ದಿನ ಎಲ್ಲ ನಾವು ವೈಫೈಯೋ ಏನೋ ನಡ್ಕೊಂಡು ಮಾಡ್ಕೊಬೇಕು. ಇಲ್ಲೇನೋ ಬೇರೆ ಏನೋ ಆಕ್ಟಿವಿಟೀಸ್ ನಡೀತಿದೆ ಅನುಮಾನ. ಯಾಕಂದ್ರೆ ನೆಟ್ವರ್ಕ್ ತೆಗಿತೀರ ಅಂದ್ರೆ ಪದೇ ಪದೇ ತೆಗಿತೀರ ಅಂದ್ರೆ ಮಳೆ ಇಲ್ಲ, ಗಾಳಿ ಇಲ್ಲ, ಬಿರುಗಾಳಿ ಇಲ್ಲ, ಸುಂಟ್ರ ಗಾಳಿ ಇಲ್ಲ, ಭೂಕಂಪ ಎಲ್ಲ ಏನಿಲ್ಲ, ನೆಟ್ವರ್ಕ್ ಅಂತೂ ಇರೋದೇ ಇಲ್ಲ. ಕರೆಂಟ್ ಅಂತೂ ತಿಂಗಳಲ್ಲಿ ಒಂದು ಹತ್ತು ದಿನ ಇರೋದೇ ಇಲ್ಲ ನೆಟ್ಟಿಗೆ. ಒಂದೊಂದು ಗಂಟೆ ಎರಡು ಗಂಟೆ ಹೋಗ್ತಾ ಇರತ್ತೆ. ಯಾಕಂದ್ರೆ ಆಸ್ ಎ ಡಾಕ್ಟರ್ ನನ್ನ ಹಾಸ್ಪಿಟ್ಲಿಗೆ ನೆಟ್ವರ್ಕ್ ಇಲ್ಲ ಅಂದ್ರೆ ನಂದು ಯಾವ ಕೆಲಸಗಳು ಆಗಲ್ಲ. ಯಾಕಂದ್ರೆ ಎಲ್ಲ ಕೂಡ ಆನ್ಲೈನ್ ಸರ್ವಿಸ್ ಬೇಸ್ ಇದೆ. ಯಾಕಂದ್ರೆ ಮೋದಿ ಸರ್ ಡಿಜಿಟಲ್ ಇಂಡಿಯಾ ಅಂತ ಹೇಳಿದ್ದಾರೆ. ಡಿಜಿಟಲ್ ಇಂಡಿಯಾ ಅಂದ್ರೆ ಎಲ್ಲ ನಮಗೆ ಸ್ಟ್ರಿಕ್ಟ್ ಮಾಡಿದ್ದಾರೆ, ಆಬಾ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕಂತ. ಆಬಾ ಎಲ್ಲ ಮಾಡೋಣ, ನೆಟ್ವರ್ಕ್ ಇಲ್ಲ ಅಂದ್ರೆ ಎಲ್ಲಿಂದ ಮಾಡ್ಲಿ ನಾನು? ನೆಟ್ವರ್ಕೇ ಇಲ್ಲ. ಸೊ ಮತ್ತೆ ಯಾವಾಗ ನಾನು ಹೇಳ್ತೀನಿ ಖಾತೆ ಲ್ಯಾಂಡ್ ಬಗ್ಗೆ. ಖಾತೆ ಲ್ಯಾಂಡ್ ಇದ್ರೆ ನನಗೆ ಲೋನ್ ತಗೊಳಕ್ಕೆ ಅನುಕೂಲ. ಲೋನ್ ತಗೊಳಕ್ ಹೋದ್ರೆ eleven point nine twelve percent ಹೇಳ್ತಾರೆ. ಖಾತೆ ಲ್ಯಾಂಡ್ ಇದ್ರೆ ಸಿಕ್ಸ್ ಪರ್ಸೆಂಟ್ ಬರುತ್ತೆ. ನಮ್ಮ ಮೂರು ಜನ ಕೇಳಿದ್ರೆ ಸಾಕೈತೆ, ಯಾರಿಗೂ ಕೂಡ ಅವ್ರಿಗೆ ಮೋಸ್ಟ್ಲಿ ದುಡ್ಡು ಜಾಸ್ತಿ ಇದೆಯೋ ಹೋರಾಟಕ್ಕೆ ಬರಲ್ಲ, ಅದಕ್ಕೆ ಒಬ್ಬನೇ ಬಂದು ಹೋರಾಟ ಮಾಡ್ತಿರ್ತೀನಿ. ಸೊ ದಯಮಾಡಿ ಈ ಭಾಗದ ಜನರಿಗೆ ನಾನು ಮನವಿ ಮಾಡೋದಂದ್ರೆ, ನಾನು ಯಾರ ವಿರೋಧಿ ಅಲ್ಲ, ಸರ್ಕಾರದ ಕಣ್ಣನ್ನು ತೆರೆಸಕ್ ಬಂದಿದ್ದೇನೆ. ಸರ್ಕಾರದವರಿಗೆ ಪಾಪ ಗೊತ್ತಿಲ್ಲ, ರೋಡ್ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದಾರೆ, ರೋಡ್ ಹಾಳಾಗಿದೆ, ರೋಡಲ್ಲಿ ಮನುಷ್ಯ ಅದನ್ನು ಹೋಗಕ್ಕಾಗಲ್ಲ. ಸೊ ಹಾಗಾಗಿ ದಯಮಾಡಿ ಸ್ವಲ್ಪ ಯಾರು ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು, ಈ ಲೋಕಲ್ ಅಡ್ಮಿನಿಸ್ಟ್ರೇಷನ್ಗೆ ಸ್ವಲ್ಪ ಮಾಹಿತಿನ ಕೊಡ್ರಿ. ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಆ ಸ್ವಲ್ಪ ರೋಡ್ ವ್ಯವಸ್ಥೆ ಮಾಡಿ, ಹೋಟೆಲ್ ಬಿಸ್ನೆಸ್ ಮಾಡ್ಕೊಳ್ತಾರೆ. ಇಲ್ಲಿ ಬಸ್ಗಳು, ನಾನು ಒಂದ್ ಮೊನ್ನೆ K S R T C ಇಲಾಖೆ ಎಂ ಡಿ ಅವರಿಗೆ ಕಾಲ್ ಮಾಡಿ ಮಾತಾಡಿದೆ. ಕ್ರಮ ತಗೊಳ್ತೀವಿ ಸರ್, ಕ್ರಮ ಅಂತ ಹೇಳಿದ್ರು. ಮೂವತ್ತು ಗಾಡಿ ಬರುತ್ತೆ ಇಲ್ಲಿ ಈ ಕಡೆ ರೂಟಿಗೆ, ಫ್ರಮ್ ಕುಂದಾಪುರ ಉಡುಪಿಯಿಂದ ಬರೋದು, ಸಿದ್ದಾಪುರ, ಹೊಸಂಗಡಿ ಮಾಸ್ತಿಕಟ್ಟೆ ಹೋಗೋದು ಬರೀ ಆರು ಗಾಡಿ ಬರ್ತಿದೆ. ಕ್ರಮ ತಗೊಳ್ತೀವಿ ಅಂತ ಹೇಳಿ ಒಂದ್ ಗಾಡಿ ಎಕ್ಸ್ಟ್ರಾ ಬಂದಿದೆ ಅಷ್ಟೇ, ಏಳ ಎಂಟು ಗಾಡಿ ಬಂದಿದೆ ಅಷ್ಟೇ. ಮೂವತ್ತು ಗಾಡಿಯಲ್ಲಿ ಮಿಕ್ಕಿದ ಗಾಡಿ ಎಲ್ಲಿ ಅಕ್ರಮ ನಡೀತಿದೆ, ಇದು ಯಾಕೆ ಮುಚ್ಚಿಡ್ತಿದ್ದೀರಾ? ಯಾಕೆ ಇವತ್ತು ನೋಡಿ ಕೋವಿಡ್ ಬಂದ್ಮೇಲಿಂದ ಪ್ರೈವೇಟ್ ಗಾಡಿಗಳು ಹೊಟ್ಟೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗಿದೆ. ಪ್ರೈವೇಟ್ ಗಾಡಿಗಳು ರೆಗ್ಯುಲರ್ ಆಗಿ ಓಡಾಡ್ತಿದ್ರೆ ಟ್ರಾಫಿಕ್ ಜಾಮ್ ಆಗಲ್ಲ, ಖಾಸಗಿ ವಾಹನ ಅಂದ್ರೆ ವಾಹನದವರು ತಿರುಗಾಡಕ್ಕೆ ಹೋಗಲ್ಲ. ಒಂದೊಂದು ಗಂಟೆಗೆ ಬಸ್ ಇದ್ರೆ ಯಾಕೆ ನಾವು ಕಾರ್ ತಗೊಂಡು ತಿರುಗಾಡ್ತೀವಿ? ಸೊ ಇವೆಲ್ಲ ಸ್ವಲ್ಪ ಗಮನ ಹರಿಸಿ. ನಾವೇನು we are asking our rights. ಜನರು ಯಾರು ಯಾರು ಇದನ್ನು ಮಾತಾಡಲ್ಲ. ಸೊ ಜನಸಾಮಾನ್ಯನಾಗಿ ನಾನು ಡಾಕ್ಟರ್ ಆಗಿ ಮಾತಾಡ್ತಿಲ್ಲ, ಜನಸಾಮಾನ್ಯನಾಗಿ ಮಾತಾಡ್ತೀನಿ. ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ರಿ. ಸಂಬಂಧಪಟ್ಟ ಇಲಾಖೆಗಳು ನಮ್ಮ ನಿಜ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಮಾಸ್ತಿಕಟ್ಟೆ ಅಂದ್ರೆ ಆ ನತದೃಷ್ಟ ಒಂದು ಗ್ರಾಮ ಆಗ್ಬಿಟ್ಟಿದೆ. ಇದಕ್ಕೆ ಯಾವ ನೆಟ್ಟಿಗೆ ಒಂದು ಕ್ಷೇತ್ರನೂ ಇಲ್ಲ, ನೆಟ್ಟಿಗೆ ಒಂದು ತಾಲೂಕು ಇಲ್ಲ. ಹೊಸನಗರ ತಾಲೂಕು ಅಂತಾರೆ, ತೀರ್ಥಹಳ್ಳಿ ಕ್ಷೇತ್ರ ಅಂತ ಹೇಳ್ತಾರೆ. ಅಪ್ಪ ಅಮ್ಮ ಇಲ್ದಂಗೆ ಆಗ್ಬಿಟ್ಟಿದೆ ನಮ್ಮ ಕತೆ. ಅಪ್ಪ ಅಮ್ಮ ಇಲ್ದಿರಂತ ಊರಾಗಿದೆ. ನಮಗೆ ಅಪ್ಪ ಅಮ್ಮ ಇದೆ. ನಮಸ್ಕಾರ. ಅವ್ರು ಶಿವಮೊಗ್ಗ ಶಿವಮೊಗ್ಗ ಇಲ್ಲ, ಮಾಸ್ತಿಕಟ್ಟೆ ನಮ್ದು. ಓಕೆ ನೋಡಿ, ಇಲ್ಲಿ ಅಂತ ಸಮಸ್ಯೆ ಆಗ್ಬಿಟ್ಟಿದೆ. ದಯಮಾಡಿ ಒಂದು ಗಮನ ಹರಿಸಿ. ಆ, ನಮ್ಮ ಭಾಗಕ್ಕೆ ಮೂರು ಕ್ಷೇತ್ರ ಕೊಟ್ಬಿಡಿ. ಒಂದು ತೀರ್ಥಹಳ್ಳಿ ವಿಧಾನಸಭೆ ಕ್ಷೇತ್ರ, ಒಂದು ಹೊಸನಗರ, ಇನ್ನೊಂದು ನಗರ ಸಭೆ ನಗರ ಕೊಟ್ಬಿಡಿ. ಮೂರು ಜನ ನಾಯಕರುಗಳಿದ್ದಾರೆ, ಮೂರು ಪಕ್ಷದಿಂದ ಒಬ್ರು ನಿಲ್ಲಿಸ್ಬಿಡಿ, ಮೂರು ಪಕ್ಷದ ಒಬ್ರು ಒಂದೊಂದು M L M L ಮಾಡ್ಬಿಡಿ. ನಾವು ಬೇರೆ ಬಿಟ್ಟು ಡೆವಲಪ್ ಮಾಡಿ. ನನ್ನ ಆಗ್ರಹ ಏನು, ನಿಮ್ಗೆ ಏನ್ರಿ ಸರ್ ಪ್ರಾಬ್ಲಮ್ ಅಂತ? ಇಲ್ಲಿ ಜನರು ತಿನ್ನಕ್ಕೆ ಕಷ್ಟಪಡ್ತಾರೆ, ದುಡಿಯೋಕ್ಕೆ ಕೆಲಸ ಇಲ್ಲ. ಯಾಕಂದ್ರೆ ನಾನು ಡಾಕ್ಟರ್, ನನಗೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಜನ ದುಡ್ಡು ಕೊಡೋಕಿದೆ. ಅವ್ರು ಜ ಕೇಳಿದ್ರೆ ಅವ್ರದ್ದು ದುಡ್ಡಿಲ್ಲ ಸರ್ ಅಂತ ಹೇಳ್ತಾರೆ. ಯಾರಿಗೆ ಕೇಳಿ ನೀವು ಕೊಡ್ತೀರಾ ಗೌರ್ಮೆಂಟ್ ಅವರು? ಪೇ ಬ್ಯಾಕ್ ಮೈ ಮನಿ. ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಸೊ ನಾಳೆ ಕೊಡ್ತೀನಿ ನಾಡ್ಸ್ ಕೊಡ್ತೀನಿ ಅಂತ ಯಾರು ಕೊಟ್ಟಿಲ್ಲ. So this is my problem ಅಷ್ಟೇ. ಜನಕ್ಕೆ ಉದ್ಯೋಗ ಇದ್ರೆ ಜನ ಎಲ್ಲ ಯಾರು ಮೋಸ ಮಾಡೋಲ್ಲ. ಪಾಪ ದುಡ್ಡೇ ಇಲ್ಲ, ಎಲ್ಲಿಂದ ಕೊಡ್ತಾರೆ ಹೇಳಿ? ಸೊ ದಯಮಾಡಿ ಒಂದು ಗಮನ ಹರಿಸಿ. ನಾನು ಒಂದು ಹೇಳ, ಒಂದು ತಿಂಗಳು ಸಿ ಎಂ ನನಗೆ ಮಾಡಿ, ಒಂದೇ ತಿಂಗಳಲ್ಲಿ ಕರ್ನಾಟಕವನ್ನು ದುಬೈ ಮಾಡಿ ತೋರಿಸ್ತೀನಿ. Just one month is enough for me. ಐದು ವರ್ಷ ಬೇಡ, ಒಂದೇ ಒಂದು ತಿಂಗಳು. ನನಗೆ ನನಗೆ ಅಧಿಕಾರ ಬೇಡ, ಆದ್ರೆ ನಿಜವಾಗ್ಲೂ ಅಧಿಕಾರದ ಇರುವಂತವ್ರು ಏನ್ ಮಾಡಕ್ ಆಗತ್ತೆ ಅದನ್ನ ನಾನು ಹೇಳ್ಕೊಡ್ತೀನಿ. ದಯಮಾಡಿ ನನ್ನ ಸಲಹೆನ ತೆಗೆದುಕೊಡ್ರಿ, ಒಂದಿಷ್ಟು ಜನಕ್ಕೆ ಅನುಕೂಲ ಆಗುವಂತ ಕಾರ್ಯಗಳನ್ನ ಮಾಡ್ರಿ ಅಂತ ಹೇಳ್ತಾ ನಾನು ಮುಗಿಸ್ತೇನೆ. ಎರಡು ಗಾದೆ ಮಾತು ಹೇಳಿ ಮುಗಿಸ್ತೇನೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಕಾಯಿಲೆ ಇಲ್ಲ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಸೊ ಇದು ಹೇಳ್ತಾ ಈ ಒಂದೆರಡು ಮಾತನ್ನು ಮುಗಿಸ್ತೇನೆ. ನಾನು ಹೇಳ್ತೇನೆ, ಈ video at least some something will happen in this area ಅಂತ ಅನ್ಕೊಂಡು ಈ ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.